ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಕಂಟಿನಕುಂಟೆ ಗ್ರಾಮ ಪಂಚಾಯತಿ ಹೆಸರು ಹೇಳಿದರೆ ಪಿ ಡಿ ಒಗಳಿಗೆ ಭಯ. ಇಲ್ಲಿ ಸಾರ್ವಜನಿಕರಿಗಂತೂ ಸದಸ್ಯರು ಹೇಳಿದ ಮಾತು, ಇಲ್ಲಿನ ಸದಸ್ಯರ ಮಾತು ಇಲ್ಲದೆ ಯಾವುದೇ ಕೆಲಸ ಮಾಡಲು ಸಾಧ್ಯವಿಲ್ಲ. ಇದರ ಜೊತೆಗೆ ಮಾಡದ ಕೆಲಸಗಳಿಗೆ ಬಿಲ್ ಮಾಡಿ ನುಂಗ ನುಂಗುವ ಸದಸ್ಯರೇ ಹೆಚ್ಚು ಹೆಚ್ಚು. ದೊಡ್ಡ ಕಂಟಿನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮೇಡಿಹಳ್ಳಿ ಗ್ರಾಮದಲ್ಲಿ ಚರಂಡಿಯಲ್ಲಿ ಮಣ್ಣು ತೆಗೆಯುವ ಕೆಲಸಕ್ಕೆ ಅರವತ್ತು ಸಾವಿರ ಹಣ ತೆಗೆದಿದ್ದಾರೆ. ಆದರೆ ಅಲ್ಲಿ ಯಾರೂ ಕೆಲಸ ಮಾಡಿಲ್ಲ. ಗ್ರಾಮದ ಮನೆ ಮುಂದೆ ಮನೆಯವರೇ ಚರಂಡಿಯಲ್ಲಿ ಮಣ್ಣು ತೆಗೆದಿದ್ದಾರೆ. ಆದರೆ ಪಂಚಾಯಿತಿಯಿಂದ ಅರವತ್ತು ಸಾವಿರ ರೂಪಾಯಿ ಹಣ ಕೊಡಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಪಂಚಾಯಿತಿಗೆ ಬಿಲ್ ಕೊಟ್ಟಿದ್ದಾರೆ. ಮಹಿಳೆಯರು ಮಣ್ಣು ತೆಗೆದು ಕೆಲಸಕ್ಕೆ ಮಹಿಳೆಯರು ಮಣ್ಣು ತೆಗೆದ ಕೆಲಸಕ್ಕೆ ಪಂಚಾಯಿತಿಯಿಂದ ಯಾಕೆ ಹಣ ನೀಡಬೇಕೆಂದು ಗ್ರಾಮಸ್ಥರು ಪಿ ಡಿ ಒವನ್ನು ಪ್ರಶ್ನೆ ಮಾಡುತ್ತಿದ್ದಾರೆ. ಚರೆಯ ಚರಂಡಿಯನ್ನು ಮಹಿಳೆಯರು ಸ್ವಚ್ಛ ಮಾಡಿ ಸದಸ್ಯರಿಗೆ ಯಾಕೆ ಹಣ ಕೊಡುತ್ತಿದ್ದೀರಿ ಎಂದು ಸುರೇಶ್ ಎಂಬ ವ್ಯಕ್ತಿ ಕೇಳುತ್ತಿದ್ದಾರೆ.
ಮೇ ನಮ್ಮೂರಲ್ಲಿ ಇದುವರೆಗೂ ಯಾವುದೇ ಒಂದು ಕೆಲಸ ಆಗ್ತಾಯಿಲ್ಲ. ಈ ಹೆಂಗಸರು ಮನೆಗಳ ಮನೆ ಹತ್ರ ಸ್ಮೆಲ್ ಗಿರಾಕಾಗಿದ್ರೆ ಮನೆಗಳಿಗೆ ಹೆಂಗಸ್ರುಗಳು ಆ ಚರಂಡಿಗಳು ಎತ್ತಬೇಕು. ಆ ಚರಂಡಿಗಳು ಅಡ್ಡ ಹಾಕ್ಕೊಂಡು ಈ ಪಕ್ಕದ ಮನೆ ಅವ್ರು ಇವರೆಲ್ಲ ಸ್ಮೆಲ್ಲು ಸೊಳ್ಳೆ ಕಾಟಕ್ಕೆ ತಡಿಲಾರ್ದೆ ಜಗ್ಗಲ್ಲಿ ನೀರು ತುಂಬಿ, ಚರಂಡಿ ನೀರು ತುಂಬಿ ಬಕೆಟಲ್ಲಿ ತೊಗೊಂಡೋಗಿ ಆಚೆ ಒಯ್ಯಬೇಕು. ಇದು ನಮ್ಮೂರ ಪರಿಸ್ಥಿತಿ. ಪಂಚಾಯತಿಯಿಂದ ಯಾರೂ ಅದ್ರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ.
ಇನ್ನು ಈ ಖಾತೆ ವಿಚಾರ ದೊಡ್ಡ ಸುದ್ದಿಯಾಗಿದೆ. ಪಂಚಾಯಿತಿಯಲ್ಲಿ ಪಂಚಾಯಿತಿಗೆ ಈ ಖಾತೆ ಮಾಡಬೇಕೆಂದು ಪತ್ರಗಳು ಕೊಟ್ಟರೂ ನಾಲ್ಕು ತಿಂಗಳು ಆದರೂ ಈ ಖಾತೆ ಸಿಗ್ತಿಲ್ಲ. ಪಿ ಡಿ ಒರವರನ್ನು ಕೇಳಿದರೆ ಇ ಒ ಅವರನ್ನು ಕೇಳಿ ಎಂದು ನೇರವಾಗಿ ಪಿ ಡಿ ಒ ಹೇಳ್ತಿದ್ದಾರೆ. ಕಾಸು ಇಲ್ಲದೆ ಕಂಟಿನಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಕೆಲಸ ಆಗೋದಿಲ್ಲ. ದೊಡ್ಡಬಳ್ಳಾಪುರ ಶಾಸಕ ಧೀರಾಜ್ ಮುನ್ರಾಜ್ ಅವರ ಮತಕ್ಷೇತ್ರವಾದ ಕಂಟಿನಕುಂಟೆ ಗ್ರಾಮ ಪಂಚಾಯಿತಿಯ ವಡ್ಡರಳ್ಳಿಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ಇನ್ನು ಇತರೆ ಗ್ರಾಮ ಪಂಚಾಯತಿಗಳ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಕಂಟಿನಕುಂಟೆ ಗ್ರಾಮ ಪಂಚಾಯತ್ ಸದಸ್ಯರೇ ಏನು ಹೇಳುತ್ತಿದ್ದಾರೆ ನೋಡಿ.
ಬರಲ್ಲ ಅಲ್ಲಿ ದುಡ್ಡು. ಏನು ನಾವು ಪಂಚಾಯತಿ ಸದಸ್ಯರಿಗೆ ನೀವು ಈ ಥರ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನೀವು ಎಷ್ಟು ಜನಕ್ಕೆ ಮಾಡಿರ್ಬೋದು ಈ ಕೆಲಸ? ಆದರೆ ಕೆಲಸ ಮಾಡ್ರಿ, ಇಲ್ಲಾಂದ್ರೆ ಬಾಗ್ಲಾಕೊಂಡು ಹೋಗ್ರಿ. ಅಲ್ಲ, ನೀವು ನೀವು ಮೇಲ್ನಧಿಕಾರಿ, ನೀವು ಮಾಡ್ಬೇಕಾ ಕೆಲಸ? ಸ್ಪಾಟ್ ನೋಡಿಲ್ಲ ನೀವು? ಕರ್ಕೊಳ್ರಿ ಇವನ್ ಅಂತ ಹೇಳಿದ್ ನನ್ನ ನಾನು. ಹಾಂ ಮತ್ತೆ ಅಲ್ಲ ಮೇಡಮ್ ಅವರೇ, ನೀವು ನಾಲ್ಕು ತಿಂಗಳಾಗೈತೆ ನಿಮಗೆ ಕೊಟ್ಟು ನಾನು. ಒಬ್ಬೊಬ್ರು ಡಯಾಂಗಲ್ ಕೊಡೋಕೆ ಒಬ್ಬೊಬ್ರಿಗೆ ಒಂದೊಂದು ರೇಟ್ ಫಿಕ್ಸ್ ಆಯಿತು. ಹಾಂ, ಮಾತಾಡೋದಲ್ಲ ಮೇಡಮ್ ಅವರೇ, ಲೈವಾಗೆ ಬರಂಗೆ ಮಾಡ್ತೀನಿ ಇವಾಗ ನಾನು. ನಿಮ್ಗೆ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತ ಇಷ್ಟಿಷ್ಟು ಅಂತ ಬೋರ್ಡ್ ಹಾಕ್ಬಿಡ್ರಿ ಆಚೆ. ನಮಗೆ ಈ ಥರ ನೀವು ಸ ಮಾಡಿದ್ರೆ ಸಾರ್ವಜನಿಕರಿಗೆ ಯಾವ ಥರ ಮಾಡ್ಬೋದು ನೀವು?
ಅಲ್ವಾ? ಹಾಂ, ನೀವು ಪಿ ಡಿ ಒ ಯಾರು? ಸ್ಪಾಟ್ ನೋಡಿದ್ದೀರಾ? ಅಧ್ಯಕ್ಷರು ಬಂದಿದ್ರಾ? ನಾನು ಗ್ರಾಮ ಪಂಚಾಯತಿ ಸದಸ್ಯನಲ್ಲಿದ್ದೀನಾ? ಮತ್ತೆ ನಾನು ಇದ್ದೆ, ಅವರು ಇದ್ದರು, ಅಧ್ಯಕ್ಷರು ಬಂದಿದ್ದರು, ನೀವು ಬಂದಿದ್ದೀರಾ. ಇಲ್ಲೇನು ಬ್ಲ್ಯಾಕ್ ಮ್ಯಾನ್ ರಾಜಕೀಯ ನಮಗೆ ಬೇಕಿಲ್ಲ. ನಾವು ಜನಪ್ರತಿನಿಧಿಗಳು, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ. ನೀವು ವರ್ಷ ಎಷ್ಟು, ಅರವತ್ತು ವರ್ಷ ನಿಮ್ಗೆ ಸರ್ವೀಸು. ಏನು ನಾವೇನು ದುಡ್ಡು ಪ್ರಿಂಟ್ ಹೊಡ್ಕೊಂಬತ್ತೀವ ಹೋಗ್ಲಿ? ಎಷ್ಟು ಇಷ್ಟು ಅಂತ ಹೇಳ್ರಿ, ಒಂದೊಂದು ಖಾತೆಗೆ ಇಷ್ಟಿಷ್ಟು ಅಂತ ಫಿಕ್ಸ್ ಮಾಡಿ ಬೋರ್ಡ್ ಹಾಕ್ಬಿಟ್ರಲ್ಲಿ ತಕೊಂಬಂದು ಅವರೇ ಡೈರೆಕ್ಟಾಗಿ ಅವರೇ ಮಾಡ್ಕೊಂಡು ಹೋಗ್ತಾರೆ. ಹಾಂ, ಬರ್ಬೇಕಾ ಇವತ್ರ? ಅಲ್ಲ, ಬ್ಯಾಡ್ರಿ ಸಾರು ಬಾಡ್ರಿ ಸಾರು ಬೇಡ ಸಾರು, ಬೆಳಗ್ಗೆ ಮಾಡೋದನ್ನ ಇವಾಗ ತಿಂದು ಬಂದಿದ್ದೀವಿ. ನನಗೆ ದೇವರಣೆಗೂ ಬಿ ಪಿ ರೈಸ್ ಆದರೆ ನಾನು ನೋಡ್ದಲ್ಲ ಈ ಆಫೀಸ್ ಹತ್ರನೇ. ಯಾಕೆ ಏನು ಪ್ರಾಬ್ಲಮ್ ಹೇಳ್ರಿ ನಿಮಗೆ? ಏನು ಕಳ್ತನದ ಖಾತೆಗಳು ಮಾಡ್ತಾ ಇದ್ದೀರಾ?
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಭ್ರಷ್ಟ ಪಂಚಾಯಿತಿ ಕಂಟನಕುಂಟೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದಾದರೂ ಸಮಸ್ಯೆ ಇದ್ದರೆ ಮಾತ್ರ ವಿಶೇಷ ಸಭೆಗಳನ್ನು ನಡೆಸಬೇಕು ಅನ್ನೋದು ಅನಿವಾರ್ಯ. ಆದರೆ ಎರಡು ಅಕ್ರಮ ಬಡಾವಣೆಗಳನ್ನು ಈ ಖಾತೆ ಮಾಡಲು ವಿಶೇಷ ಗ್ರಾಮ ಸಭೆಯನ್ನು ನಡೆಸಿ ಪ್ರಾಧಿಕಾರದಿಂದ ಅನುಮೋದನೆ ಇಲ್ಲದೆ ಎರಡು ಬಡಾವಣೆಗಳಿಗೆ ಈ ಖಾತೆ ಮಾಡಲು ಗ್ರಾಮ ಪಂಚಾಯತಿ ವಿಶೇಷ ಸಭೆಯಲ್ಲಿ ಚರ್ಚಿಸಿದ್ದಾರೆ. ಸಭೆಯಲ್ಲಿ ಏನು ನಡೀತು ಅಂತ ನಿಮಗೆ ಆಶ್ಚರ್ಯವಾಗ ಇರ್ಬೋದು. ಜಿಲ್ಲಾಧಿಕಾರಿಗಳು ಭೂ ಪರಿವರ್ತನೆ ಮಾಡಿದ ವಡ್ರಳ್ಳಿ ಸರ್ವೆ ನಂಬರ್ ತೊಂಬತ್ನಾಲ್ಕು ಬಾರ್ ಮೂರು, ತೊಂಬತ್ನಾಲ್ಕು ಬಾರ್ ನಾಲ್ಕು, ತೊಂಬತ್ನಾಲ್ಕು ಬಾರ್ ಏಳು, ತೊಂಬತ್ನಾಲ್ಕು ಬಾರ್ ಎಂಟು, ತೊಂಬತ್ನಾಲ್ಕು ಬಾರ್ ಒಂಬತ್ತು, ತೊಂಬತ್ನಾಲ್ಕು ಬಾರ್ ಹತ್ತು ಮತ್ತು ಮೇಡಿಯಲ್ಲಿ ಸರ್ವೆ ನಂಬರ್ ನಲವತ್ನಾಲ್ಕು ಬಾರ್ ಎರಡು, ನಲವತ್ತಾರು ಬಾರ್ ಒಂದು, ನಲವತ್ನಾಲ್ಕು ಬಾರ್ ಒಂದು, ನಲವತ್ತೇಳು ಬಾರ್ ಎರಡು, ನಲವತ್ತೇಳು ಬಾರ್ ಮೂರು, ನಲವತ್ತೇಳು ಬಾರ್ ಐದು ಒಟ್ಟು ಹನ್ನೆರಡು ಎಕರೆಯನ್ನು ಹೇರ್ ಹೌಸ್ಗಾಗಿ ಭೂ ಪರಿವರ್ತನೆ ಆಗಿದೆ. ಈ ಖಾತೆ ಮಾಡಲು ಅನುಮೋದನೆ ಪಡೆದಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ಈ ಖಾತೆ ಮಾಡಲು ಅನುಮೋದನೆ ಪಡೆದಿದ್ದಾರೆ. ವಡ್ಡಳ್ಳಿ ಸರ್ವೆ ನಂಬರ್ ನೂರ ಐವತ್ತೆರಡು ಬಾರ್ ಎರಡು, ನೂರ ಐವತ್ತೊಂಬತ್ತು ಬಾರ್ ಒಂದು, ನೂರ ಐವತ್ತೊಂಬತ್ತು ಬಾರ್ ಎರಡು, ನೂರ ತೊಂಬತ್ತೊಂಬತ್ತು, ಇನ್ನೂರ ಏಳು, ಇನ್ನೂರ ಒಂಬತ್ತು, ಇನ್ನೂರ ಹತ್ತು, ಇನ್ನೂರ ಹನ್ನೆರಡು, ಇನ್ನೂರ ಹದಿಮೂರು, ಇನ್ನೂರ ಹದಿನಾಲ್ಕು, ಇನ್ನೂರ ಹದಿನೈದು, ಇನ್ನೂರ ಹದಿನಾರು, ಇನ್ನೂರ ಹದಿನೆಂಟು, ಇನ್ನೂರ ಹತ್ತೊಂಬತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೊಂದು ಒಟ್ಟು ಇಪ್ಪತ್ತೇಳು ಎಕರೆ ಅಂದರೆ ಒಂದು ಲಕ್ಷ ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ಚದರ ಮೀಟರ್ ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆ ಆಗಿದೆ. ಏನು ನಿಮ್ಮ ಸಮಸ್ಯೆ? ಏನು
ನಮ್ಮ ಸಮಸ್ಯೆ ಜಾಸ್ತಿ ಐತೆ, ಅಷ್ಟಿಷ್ಟಲ್ಲ.
ಏನು? ಹ್ಞೂ
ನಾಲ್ಕು ತಿಂಗಳಾಗಿದೆ ಯಾರೋ ಬಡವರು ಈ ಖಾತೆಗಳು ಕೊಟ್ಟು ಈ ಖಾತೆ ಪೈಲು ಮೂವ್ ಆಗ್ತಾ ಇಲ್ಲ. ಒಬ್ಬರ ಮೇಲೆ ಒಬ್ಬರು, ಒಬ್ಬರು ಡಯಾಂಗಲ್ ಕೊಟ್ಟರೆ ಇನ್ನೊಬ್ರು ಕೊಡಲ್ಲ, ಒಬ್ಬರು ಸ್ಪಾಟ್ ನೋಡಿದ್ರೆ ಇನ್ನೊಬ್ರು ಸ್ಪಾಟ್ ನೋಡಬೇಕು ಅಂತಾರೆ. ಹಾಂ, ಒಬ್ಬೊಬ್ಬರು ಡಯಾಂಗಲ್ಗೆ ಎಷ್ಟೆಷ್ಟು ಫಿಕ್ಸ್ ಮಾಡವ್ರೆ ಅಂತ ಬೋರ್ಡ್ ಹಾಕ್ಬಿಟ್ರೆ ಆಚೆಗಡೆ ಬಂದವರು ಅವ್ರವ್ರು ಕೊಟ್ಕೊಂಡು ಅವ್ರು ಹೋಗ್ತಾರೆ.
ಹಾಂ, ಹೋಗಿ ಸ್ಪಾಟ್ ನೋಡ್ಬೇಕಾ?
ಯಾವ ಯಾವ ಊರ್ದು ಈ ಖಾತೆ?
ನಮ್ಮ ರಾಮಾಯಣಪಳ್ಯದ್ದು ನಂದೇ ಈ ಖಾತೆದು. ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಮ್ಮದೇ ಕೆಲಸ ಆಗಿಲ್ಲ ಅಂದಮೇಲೆ ಇವರು ಪಂಚಾಯತಿ ಒಳಗೆ ಅಧಿಕಾರಿಗಳು ಏನಕ್ಕಿರಬೇಕು?
ಯಾರು ತಡೆ ಹಾಕ್ತಾವ್ರೆ ನಿಮ್ಮ ಈ ಖಾತೆಗೆ?
ಎಲ್ಲ ತಡೆಯಾಗ್ನೇ ಬಿ ಡಿ ಒ ಫೈಲ್ ಎತ್ಕೊಂಡು ಹೋಗೋದು, ವಾಪಸ್ ಬರೋದು
ಎಲ್ಲಿಗೆ?
ತಾಲೂಕ್ ಪಂಚಾಯತಿಗೆ.
ಅಂದರೆ ಇ ಒ ಅವರು ತಡೆ ಹಾಕ್ತಾವ್ರಂತ ನೀವು
ಇಲ್ಲಿ ಇ ಒ ಏನು ತಡೆ ಆಗ್ತಾಯಿಲ್ಲ. ಇ ಒ ತಕ್ಕ ಫೈಲ್ ಹೋದರೆ ಆಟೋಮೆಟಿಕ್ ನಂಗೆ ಮಾಡಿಕೊಡ್ತಾರೆ. ಇಲ್ಲಿ ಸೆಕ್ರೆಟ್ರಿ ಮೇಲೆ P D O, P D O ಮೇಲೆ ಸೆಕ್ರೆಟ್ರಿಗಳು.
ಪಿ ಸೆಕ್ರೆಟ್ರಿದೇನಿಲ್ಲ ಅಲ್ಲ, ಆದರೆ
ಸೆಕ್ರೆಟ್ರಿದು ಯಾಕಿಲ್ಲ? ದಮ್ ಕೊಡೋದು ಐತಲ್ಲ, ಇಷ್ಟು ದಿನದಿಂದ ಇರಲಿಲ್ಲ, ಇತ್ತೀಚೆಗೆ ದಮ್ ಕೊಡೋದು ಮಾಡ್ಸ್ಕೊಂಬಂದವರಲ್ಲ ಅವರು. ಮಾಡ್ಸ್ಕೊಂಬಂದವ್ರು ಅವ್ರಿಗೇನು ಒಬ್ರಿಗೆ ಒಬ್ಬೊಬ್ರಿಗೆ ಇಷ್ಟಿಷ್ಟು ಅಂತ ಏನೋ ಹೇಳಿದ್ರೆ, ಇಲ್ಲ ಬೋರ್ಡ್ ಗಿಡ ಆಚೆ ಹಾಕಿದ್ರೆ ಅಷ್ಟು ದುಡ್ಡು ರೆಡಿ ಮಾಡ್ಕೊಂಡು ಕಟ್ಲಿಕ್ಕಂಬಂದು ಜೋಬ್ನಾಗ ಕೊಟ್ಬಿಟ್ಟು ಮನೆಗೆ ಹೋಗ್ಬೋದು. ನಾವು ಜನತಾ ಓಟ್ ಹಾಕ್ಸ್ಕೊಂಡಿರೋರು ಏನು ಮಾಡಬೇಕು? ಅವ್ರಿಗೆ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ನಾವು ಭರವಸೆ ಕೊಟ್ಟಿರ್ತೀವಿ.
ಹ್ಞೂ
ಏನು ಮಾಡ್ತೀಯಾ? ಕೆಲಸ ಆಗದಿದ್ದು ಏನು ಮಾಡೋದು?
ಹ್ಞೂ
ಊರಾಗ ಜನಗಳು ತಾವು ಕೆರ್ದಾಗ ಹೊಡ್ಸ್ಕೊಂಬೇಕ ನಾವು?
ಹ್ಞೂ ಆದರೆ ದೊಡ್ಡಬಳ್ಳಾಪುರ ನಗರ ಯೋಜನಾ ಪ್ರಾಧಿಕಾರ ಪ್ರಾಧಿಕಾರದಿಂದ ನಕ್ಷೆ ಅನುಮೋದನೆ ಪಡೆಯದೆ ಈ ಖಾತೆ ಮಾಡಲು ವಿಶೇಷ ಸಭೆಯಲ್ಲಿ ಚರ್ಚಿಸಿ ಅನುಮೋದನೆ ಪಡೆದಿದ್ದಾರೆ. ಇದರಲ್ಲಿ ಯಾವುದೇ ನಿಯಮಗಳನ್ನು ಪಾಲಿಸದೆ ಅನುಮೋದನೆ ಪಡೆದಿರೋದು ಆಶ್ಚರ್ಯ. ಯಾಕಂದರೆ ಭೂ ಪರಿವರ್ತನೆಯಾದ ಮೇಲೆ ಬಡಾವಣೆ ನಕ್ಷೆಯನ್ನು ಪ್ರಾಧಿಕಾರದಿಂದ ಅನುಮತಿ ಪಡೆದ ನಂತರ ಈ ಖಾತೆಗಳನ್ನು ಮಾಡಬೇಕೆಂದು ಸರ್ಕಾರ ನಿಯಮಗಳಿವೆ. ಪ್ರತಿ ನಿವೇಶನಕ್ಕೆ ಅಭಿವೃದ್ಧಿ ಶುಲ್ಕವನ್ನು ಪಂಚಾಯಿತಿಗೆ ಕಟ್ಟಬೇಕಾಗಿದೆ. ಅಧಿಕಾರಿಗಳು ಲಂಚ ಪಡೆದು ಯಾವುದೇ ಅನುಮತಿ ಇಲ್ಲದೆ ವಡ್ರಳ್ಳಿಯ ಕ ವಡ್ರಳ್ಳಿಯ ಬಡಾವಣೆಗಳಿಗೆ ಈ ಖಾತೆ ಮೋಕ್ಷ ಲಭಿಸಿದೆ. ಇದು ಕಂಟಿನಕುಂಟೆ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ. ಇಲ್ಲಿ ಅಧಿಕಾರಿಗಳು ಸದಸ್ಯರು ಒಂದಾಗಿ ಸರ್ಕಾರಕ್ಕೆ ಬರಬೇಕಾಗಿರತಕ್ಕಂಥ ಹಣವನ್ನು ನೇರವಾಗಿ ನುಂಗುತ್ತಾ ಇರೋದು ಬಯಲಾಗಿದೆ. ಈ ಖಾತೆ ಆಗಿಲ್ಲ ಅನ್ನೋದು
ಅಯ್ಯೋ ಸರ್, ರೆಕಾರ್ಡಿಂಗ್ ಎಲ್ಲ ಮಾಡಬೇಡ್ರಿ.
ಮಾಡ್ಕೊಳ್ಳಿ ಸರ್. ಅಲ್ಲ ದಾಖಲಾತಿ ಅಲ್ಲ, ನಿಮ್ಮ ದಾಖಲಾತಿಗಳು ಏನು ಕೊಟ್ಟಿಲ್ಲ, ಏನು ಬೇಕು, ಯಾವೊಬ್ಬ ಸಮಸ್ಯೆ ನಮ್ಮದು ನಿಮ್ಮದು
ಸಮಸ್ಯೆ ನಿಮ್ದ ಇ ಒ ಅವ್ರದ?
ಅಯ್ಯೋ ಸರ್, ಅದೆಲ್ಲ ಇದು ಮಾಡಬೇಡ್ರಿ ಸುಮ್ಮನೆ.
ಎಲ್ಲ ಮಾಡಿ ಇದನ್ನೆಲ್ಲ ಇದಕ್ಕೆ ಹಾಕ್ಬೇಕು ಸರ್. ಇವರು ನನಗೆ ಐದಾರು ತಿಂಗಳಿಂದ ಎಣಗಿಸ್ತಾ ಇದ್ದಾರೆ.
ಇರ್ರಿ ಇರ್ರಿ ಮೇಡಮ್ನವ್ರು, ಅವ್ರು ಕೊಟ್ಟಿರ್ತಕ್ಕಂಥ ಖಾತೆ ಪತ್ರದಲ್ಲಿ ಏನನ್ನ ವ್ಯತ್ಯಾಸ ಐತಾ, ಬೋಗಸ್ಸ ಇಲ್ಲ ಅಂದರೆ ನೀವು ಯಾಕೆ ಮಾಡಿಲ್ಲ ಅಂತ ನಾನು ಕೇಳ್ತಾ ಇರೋದು.
ಅಯ್ಯೋ ಸರ್, ಅದೆಲ್ಲ ನೀವು ಬಿಡ್ರಿ ಸರ್, ನಾನು ನಿಮ್ಗೆ ಹೇಳಿನಲ್ರಿ.
ಗ್ರಾಮ ಠಾಣ ಇಲ್ಲ ಸರ್. ಅಲ್ಲ ಮೇಡಮ್, ಆರು ತಿಂಗಳು ವರ್ಷದಿಂದ ಎಣಗ್ತಾ ಇದ್ದೀವಿ ನಾವು. ಯಾಕಂದ್ರೆ ಒಬ್ಬ
ನೀವು ಅವ್ರದ್ದು ಮಾಡ್ಕೊರಿ ಸರ್, ಅವ್ರದ್ದು ಅವ್ರದ್ದು ಮಾಡ್ಕೊರಿ ಸರ್, ನಂದೇನು ಬೇಕಾಗಿಲ್ಲ ಅವ್ರದ್ದು.
ಗ್ರಾಮ ಪಂಚಾಯತ್ ಅಲ್ಲ, ನಾವು ನಿಮ್ಮನ್ನು ಕೇಳಿಸ್ತಾ ಇರೋದು. ಯಾಕಂದ್ರೆ ನಾವು ಪತ್ರಕರ್ತರು ನಿಮ್ಮನ್ನು ಕೇಳ್ತಾ ಇರೋದು. ಒಬ್ಬ ಮೆಂಬರ್ ಆಗಿ ಉಪಾಧ್ಯಕ್ಷರಾಗಿ ಆರು ತಿಂಗಳಿಂದ ಯಾಕೆ ನೀವು ಖಾತೆ ಮಾಡ್ತಲ್ಲ, ಏನು ಫಾಲ್ಟ್
ನಾವು ಎಲ್ಲಾನು ಸರ ಮಾಡಿ, ನಾವು ಎಲ್ಲಾನು ಪ್ರೊಸೆಸ್ ಮಾಡಿ ಸರ್ಕಾರದ ಸುತ್ತೋಲೆ ಪ್ರಕಾರ ಎಲ್ಲಾನು ಮಾಡಿ ನಾವು ಎಲ್ಲ ಸರ್, ಯಾಕ್ರಿ ಸರ್ ಎಲ್ಲಾನು ರೆಡಿ ಮಾಡಿ ಕಳ್ಸೀವಿ
ಅದನ್ನ ಹೇಳಲ್ಲ. ಹೇಳಿ ಏನು ಫಾಲ್ಟು? ಸರ್ಕಾರದ ಸುತ್ತೋಲೆ ಏನಿದೆ? ಸರ್ಕಾರದ ಸುತ್ತೋಲೆ, ಆ ಸುತ್ತೋಲೆ ಪ್ರಕಾರ ಎಲ್ಲ ಇದೆಯಾ? ಎಲ್ಲಿ ಮಾಡಿದ್ದೀರಾ? ಎಲ್ಲಿ ಮಾಡಿದ್ದೀರಾ? ಎಲ್ಲಿ ಸರ್ಕಾರದ ಸುತ್ತೋಲೆ ಪ್ರಕಾರ ಸಾರ್ವಜನಿಕರಿಗೆ ನೀವು ಎಲ್ಲಿ ಈ ಖಾತೆ, ನಂದೇ ಅಲ್ಲ, ಸಾರ್ವಜನಿಕರಿಗೆ ಎಲ್ಲಿ ಈ ಖಾತೆ ಕೊಡ್ತಾ ಇದ್ರಿ?
ಸರ್.
ಏನೇನು ಕಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ರಿ? ಎಷ್ಟು ಕೊಟ್ಟಿದ್ದೀರಾ?
ನಿಮ್ಗೆ ಯಾವ ಬರ್ತಾವಲ್ರಿ ಸರ್, ನಮ್ಮ ಆಫೀಸಿಗೆ ಬಂದಿದ್ದು ಎಲ್ಲಾನು ಕ್ಲಿಯರ್ ಮಾಡಿ ಕೊಟ್ಟಿವ್ರಿ ಸರ್, ಎಲ್ಲಾನು ಕ್ಲಿಯರ್ ಮಾಡಿ.
ಸರ್ ಯಾಕೆ ಬಂದಿಲ್ಲ? ಯಾವುದು ಬಂದಿಲ್ಲ. ಅಲ್ಲ, ಪಂಚಾಯತಿನ ನಾನೊಬ್ಬ ಸದಸ್ಯರೇ, ಪಂಚಾಯತಿನಲ್ಲಿ ನಾನು ದಿನ ಬಂದು ಹೋಗ್ತೀನಿ. ಸಾರ್ವಜನಿಕರು ಎಷ್ಟು ಜನ ಇರ್ತಾರೆ? ಹತ್ತರಿಂದ ಇಪ್ಪತ್ತು ಜನ ಇರ್ತಾರೆ. ನಂದು ಈ ಖಾತೆ ಕೊಟ್ಟಿಲ್ಲ ಸರ್, ನಂದು ಈ ಖಾತೆ ಕೊಟ್ಟಿಲ್ಲ ಸರ್.
ಯಾರು ಕರೀರಿ ಸರ್, ಮಾತಾಡ್ತೀವ್ರಿ ಸರ್.
ಯಾಕೆ ಸರ್? ಬನ್ನಿ, ಕರೆಯಪ್ಪ ಪಾಪ, ನಿಂದ ಏನು ಕೊಡ್ಬೇಕಯ್ಯ? ಬರಯ್ಯ, ದಿಗಿಲು ಬೀಳ್ಬೇಡ.
ಅವ್ರದ್ದು ಏನಿಲ್ರಿ, ಅವ್ರು ಈಗ ಮೊನ್ನೆ ಪೇಪರ್ಸ್ ಕೊಟ್ಟೋಗ್ಯಾರ, ಅವ್ರ ಮೊನ್ನೆ ಪೇಪರ್ ಕೊಟ್ಟೋಗ್ಯಾರ.
ಅಲ್ಲ ಅಲ್ಲ, ಅವೆಲ್ಲ ಅವೆಲ್ಲ ಲಾಂಗು. ನಾನು ಡೈಲಿ ಬರ್ತಾ ಇದ್ದೀನಿ, ಐದಾರು ತಿಂಗಳಿದ್ದನೂ ಬರ್ತಾ ಇದ್ದೀನಿ.
ಅವ್ರು ಕರೀರಿ, ಕೇಳ್ರಿ ಬೇಕಂದ್ರ.
ಎಲ್ಲ ರೆಕಾರ್ಡ್ಗಳು ಇಸ್ಕೊಂತೀರಾ, ಸಾರ್ವಜನಿಕರು ಅಲಿಸ್ತೀರಾ? ಯಾಕೆ ಎಲ್ಲ ಅಲ್ಸಿದ್ದೀರಾ?
ಯಾರ್ ಏನೂ ಅಲ್ಸಿಲ್ರಿ ಸರ್ ನಾವು.
ಎಲ್ಲಾರು ಅಲ್ತೀರಾ? ನಿಮಗೆ ಸರ್ವೆಗೆ ಹಾಕಿದ್ದಾರೆ, ಸರ್ವೆಗೆ ಹೋದರೆ ನೀವು ಇವಾಗ ಸರ್ವೆ ನೀವು ಮಾಡಕ್ಕೆ ಹೋಗ್ಬೇಡ್ರಿ, ಗೊತ್ತಾಯ್ತಾ? ನೇರವಾಗಿ ಸರ್ವೆ ಆಫೀಸ್ಗೆ ಬರೀರಿ,
ಆ ತೆಗ್ದಿಲ್ರಿ, ಓಪನ್ ಇಲ್ರಿ, ಅದಕ್ಕಾಗಿ ಫೋನ್ ಎಬ್ಬಿಸೋಳಲ್ರಿ ಹೇಳ್ರಿ, ಹೌದಿಲ್ರಿ
ಸರ್ವೆ ಆಫೀಸ್ಗೆ ಬರೀರಿ. ಕೇಳಿಸ್ತಾ ಮೇಡಮ್ ಅವರೇ?
ಸರ್?
ನೀವು ಗ್ರಾಮ ಠಾಣ ಸರ್ವೆಗೆ ಹೋಗ್ತೀರಲ್ಲ, ಸರ್ವೆಗೆ ಬರೀರಿ, ನೀವು ಮಾಡಕ್ಕೆ ಹೋಗ್ಬೇಡ್ರಿ.
ಕೇಳಿಸ್ತೈತ್ರಿ ಸರ್.
ಪಿ ಡಿ ಒ ಅವರು ಕೊಟ್ಟವ್ರೆ ಅಂತ ಹೇಳಿದ್ರೆ ನೀವು ಮಾಡಲ್ಲ, ಅವ್ರ ಹತ್ರ ಸರ್ವೆಗೆ ಹೋಗ್ತೀರಾ ನೀವು.
ನಮ್ಗೆ ಕೊಟ್ಟಾರಲ್ರಿ ಸರ್, ನಾವೇನ್ ಮಾಡ್ಬೇಕ್ರಿ ಸರ್? ಇಲ್ರಿ, ಏನೈತ್ ಗೊತ್ತಾ ಆಪ್ಷನ್ನು ಸರ್?
ಯಾವುದು ಯಾವ್ದು ಎಲ್ಲ ಆಫೀಸ್ ಹಾಂ ಹಾಂ ಎಲ್ಲಿ ಮಾಡ್ತೀರ?
ಆಪ್ಷನ್ ಏನೈತ್ ಗೊತ್ತ್ರಿ, ನಾವು ಮಾಡ್ಬೇಕ್ರಿ. ಒಂದ್ ವೇಳೆ ಗ್ರಾಮ ಠಾಣೆ ಒಳಗಲ್ಲಿ ಹೋದಿ ಗ್ರಾಮ ಠಾಣೆ ಒಳಗ್ ಬರ್ಲಿಲ್ಲ, ಅದು ಬಫರ್ ಝೋನ್ ಅಂತ ಬಂತಂದ್ರ ನಾವು ಸರ್ವೆ ಕಳಿಸ್ತೇವ್ರಿ
ಅಲ್ಲ ಅಂದರೆ ಮಾಡಬೇಡಿ ಮಾಡಬೇಡಿ ಮಾಡಬೇಡಿ. ಅದು ಅದು ನಾವು ಹೇಳಿದಿಲ್ಲ, ನೀವು ಸರ್ಕಾರದಿಂದ ಏನು ಕೊಟ್ಟಿದ್ದಾರೆ ಸುತ್ತೋಲೆಗಳು ಅಷ್ಟು ರೆಕಾರ್ಡ್ ಕೊಟ್ಟು ನೀವು ಯಾಕೆ ಮಾಡಬಾರ್ದು? ಯಾಕೆ ಜನಗಳನ್ನ ಐದೈದು ತಿಂಗಳು ಆರಾರು ತಿಂಗಳು ತಿರುಗಿಸ್ತೀರಾ?
ಸರ್.
ಯಾಕೆ ತಿರುಗಿಸ್ತೀರಾ?
ಆರತ್ತೆ ಏನೂ ಇಲ್ಲ ಸರ್, ನಾವ್ ಅವಾಗಿನ ಎಲ್ಲ ರೆಡಿ ಮಾಡಿ ಕೊಟ್ಟಿವ್ರಿ.
ಇವಾಗ ತೆಗೀರಿ. ಇವಾಗ ಒಬ್ಬ ನಾನು ಮೆಂಬರು, ನನ್ನವೇ ತೆಗೀರಿ, ಎಷ್ಟು ತಿಂಗಳಿಂದ ತಿರುಗಿಸ್ತಾ ಇದ್ದಾರೆ ಕಂದಾಯ ರಸೀಟ್ ಡೇಟ್ ನೋಡಿ, ಇಲ್ಲ ಅರ್ಜಿ ಡೇಟ್ ನೋಡಿ. ಯಾಕೆ ಹಿಂಗೆ ಮಾಡ್ತೀರಾ? ನಿಮಗೆ ಏನು ಸಮಸ್ಯೆ? ರೆಕಾರ್ಡಾಗ ಏನೋ ಸಮಸ್ಯೆ ಇದ್ದರೆ ಹೇಳ್ರಿ, ಇಲ್ಲ ಫೈನಾನ್ಸಿನ ಸಮಸ್ಯೆ ಇದ್ದರೆ ಹೇಳ್ರಿ.
ಇದು ಫೆನ್ಸಿಂಗ್ ಹಾಕಿರೋದು ರೋಜಿಪುರ ಸರ್ವೆ ನಂಬರು. ಫೆನ್ಸಿಂಗ್ ಹಾಕಿರೋದು ರೋಜಿಪುರ ಸರ್ವೆ ನಂಬರು. ಇಲ್ಲೇ ಏನು ನೀವು ಫೆನ್ಸಿಂಗ್ ಹಾಕಿದ್ದಾರೆ ಇವರು, ಆ ಕಂಬದ ಸಾಲು ಈ ನೋಡ್ರಿ, ಹಿಂಗೆ ಈ ಈ ಕಂಬ ಐತಲ್ಲ, ಈ ಕಂಬದ ಕೊನೆಯಲ್ಲಿ, ಈ ಕಂಬದ ಕೊನೆಯಿಂದ ಹಿಂಗೆ ನಕಾಶೆ ರಸ್ತೆ ಬರುತ್ತೆ. ಇದು ರೋಜಿಪುರ ಸರ್ವೆ ನಂಬರು. ಆದರೆ ಈ ರೋಜಿಪುರ ಸರ್ವೆ ನಂಬರ್ ಇದು ಹತ್ತು ಕಡೆಯಲ್ಲಿ ಹಸು ಐತಲ್ಲ, ಪಕ್ಕದ ರಸ್ತೆನೇ ಇದು ಮಲ್ಲಾತಲ್ಲಿ ಸರ್ವೆ ನಂಬರು. ಈ ಮನೆ ಇರೋದು, ಈ ಟ್ಯಾಂಕು ಇರೋದು ಮುತ್ರ ಮುತ್ಸಂದ್ರ ಸರ್ವೆ ನಂಬರ್ ಒಂಬತ್ತಕ್ಕೆ ಸೇರಿದ್ದು. ಇದು ರೋಜಿಪುರ ಸರ್ವೆ ನಂಬರ್ ಇಪ್ ಇಪ್ಪತ್ತಾರಕ್ಕೆ ಸೇರಿದ್ದು. ಇದು ಮಲ್ಲಾತಲ್ಲಿ ಸರ್ವೆ ನಂಬರ್ ಎಪ್ಪತ್ತೆರಡು ಎಪ್ಪತ್ತ್ಮೂರಕ್ಕೆ ಸೇರಿರೋ ಜಾಗ. ಅಂದರೆ ಈ ಫೆನ್ಸಿಂಗ್ ಹಾಕ್ಯವರಲ್ಲ, ಈ ಫೆನ್ಸಿಂಗ್ ಹಾಕಿರೋದು ಪೂರ್ತಿ ಆ ಇದಾಕಿದಾರಲ್ಲ ಸೈಟ್ಗೆ, ಅಲ್ಲಿಂದ ನಲವತ್ತಡಿ ರಸ್ತೆ ಬಿಟ್ಟಿದ್ದಾರೆ ಆ ಲೇಔಟ್ನವರು. ಉಳಿದಿರೋ ಜಾಗ ಪಾರ್ಕ್ ಅಂತ ತೋರಿಸಿದ್ದಾರೆ. ಐದು ಅಡಿಯಷ್ಟು ರಸ್ತೆ ಪಕ್ಕದಲ್ಲಿ ಕೂಡ ಹತ್ತು ಕಡೆ ಮಲ್ಲಾತಲ್ಲಿ survey number Muthsandra survey number ಪಕ್ಕದಲ್ಲಿ ರೋಜಿಪುರ ಸರ್ವೆ ನಂಬರು ರಸ್ತೆಯಲ್ಲಿ ಐದು ಐದಡಿ ಪಾರ್ಕ್ ಜಾಗ ಬಂದೈತೆ. ಅಂದರೆ ಅವರ ಜಾಗ ಅವ್ರ ಜಾಗ ಐದಡಿ ಬಂದಿದ್ದಕ್ಕೆ ಅದು ಪಾರ್ಕ್ ಜಾಗ ಆಗಿ ಬಿಟ್ಬಿಟ್ಟಿದ್ದಾರೆ. ಇದೆಲ್ಲ ಈ ಇದು ಬಂದೈತಲ್ಲ, ಅಲ್ಲಿ ಹಳೆ ಮನೆ ಐತೆ. ಹಳೆ ಮನೆ ಸ್ಟ್ರೈಟಿಂದ ಈ ಕಂಬದ ಮರಗಳೈತಲ್ಲ, ಈ ಮರದಿಂದ ಹಳೆ ಮನೆ ಇರೋದು ಮಲತಲ್ ಸಾರಿ ಮುತ್ಸಂದ್ರ ಸರ್ವೆ ನಂಬರಲ್ಲಿ. ಆ ಜಾಗವನ್ನು ಸೇರಿಸಿ ಕೂಡ ಟೋಟಲು ಕಂಟಿನಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಆಗೈತೆ. ಈ ಪೂರ್ತಿ ನಾನು ನಿಂತಿರೋದು ಇದು ಪೂರ್ತಿ ಇದು ಪೂರ್ತಿ ನಕಾಶೆ ರಸ್ತೆ ಬರುತ್ತೆ. ಇದನ್ನು ನಕಾಶೆ ರಸ್ತೆಯನ್ನು, ಅದು ನಕಾಶೆ ರಸ್ತೆ ಇರೋದು ರೋಜಿಪುರ ಸರ್ವೆ ನಂಬರ್ ಇಪ್ಪತ್ತಾರರಿಂದ ಮಲ್ಲಾತಲೆ ಸರ್ವೆ ನಂಬರ್ ಎಪ್ಪತ್ತ್ಮೂರಕ್ಕೆ ಎಂಟ್ರಿ ಆಗುತ್ತೆ. ಆ ಎಪ್ಪತ್ತು ಮೂರರಲ್ಲಿ ಈ ನಕಾಶೆ ರಸ್ತೆ ಬರುತ್ತಲ್ಲ, ಆ ನಕಾಶೆ ರಸ್ತೆಯನ್ನು ಕೂಡ ಈ ನಿಜ್ಗಲ್ ಲೇಔಟ್ ಓನರು ಮಾರಾಟ ಮಾಡಿದ್ದಾರೆ. ಆ್ಯಕ್ಚುಲಿ ನಕಾಶೆ ರಸ್ತೆಯನ್ನು ಬಿಟ್ಬಿಡಬೇಕು ಅಂತ ಸರ್ಕಾರ ಆದೇಶವಿದ್ದರೂ ಕೂಡ ಎಷ್ಟು ದೌರ್ಜನ್ಯವಾಗಿ ಬಂದು ಈ ಕಲ್ಕುಚೆ ಹಾಕಿರೋದು ನೋಡ್ರಿ. ಇತ್ತೀಚೆಗೆ ಸುಮಾರು ನಾ ಈ ಮನೆ ಕಟ್ಟಿ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ರಸ್ತೆ ಇತ್ತು. ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ ಬಂದು ಕೆಲವು ರೌಡಿಗಳು ಈ ಕಲ್ಕುಚೆ ಊಣಿರೋದು. ಟೋಟಲಿ ಈ ಕಲ್ಕುಚೆ ಊಣಿರೋ ಜಾಗ ನಕಾಶಿ ರಸ್ತೆ ಮತ್ತು ರೋಜಿಪುರ ಸರ್ವೆ ನಂಬರು ಎಪ್ಪತ್ತ ಇಪ್ಪತ್ತಾರರಲ್ಲಿ ಮಾಡಿರ್ತಕ್ಕಂಥ ಲೇಔಟಲ್ಲಿ ರಸ್ತೆ ಬಿಟ್ಟಿದ್ದಾರೆ. ರಸ್ತೆ ಟೋಟಲ್ಲು ನಲವತ್ತಡಿ ಸ್ಟ್ರೈಟ್ ಐತೆ ನೋಡ್ರಿ. ಇವರು ಹಾಕಿ ನಕಾಶೆ ರಸ್ತೆಯನ್ನು ಮಾರಾಟಕ್ಕಿಟ್ಟಿದ್ದಾರೆ. ಆಗಲೇ ಆರು ತಿಂಗಳಿಂದ ಯಾರೂ ಕೂಡ ಬಂದು ನೋಡ್ಕೊಂಡು ಹೋಗ್ತಾರೆ. ದಿಶಾಂಕ ಆಪ್ ಹಾಕಿದಾಗ ಆ ಆಪಲ್ಲಿ ಇದು ನಕಾಶೆ ರಸ್ತೆ ಅಂತ ಸ್ಪಷ್ಟವಾಗಿ ಕಾಣಿಸ್ತೈತೆ. ಇದೇ ವಿಚಾರವನ್ನು ದೊಡ್ಡಬಳ್ಳಾಪುರ ತಾಲೂಕು ಪಂಚಾಯತಿ ಇ ಒ ಮುನ್ರಾಜ್ ಅವ್ರಿಗೂ ಹೇಳಿದ್ದೀನಿ, ಇತ್ತ ಕಂಟಿನಕುಂಟೆ ಪಿ ಡಿ ಒಗೂ ಹೇಳಿದ್ದೀನಿ. ಬರ್ತೀವಿ ನೋಡ್ತೀವಿ, ಬರ್ತೀವಿ ನೋಡ್ತೀವಿ. ಒಬ್ಬ ಪತ್ರಕರ್ತನಾಗಿ ನನಗೆ ಆರು ತಿಂಗಳಿಂದ ಇತ್ತ ಪಿ ಡಿ ಒ ಅತ್ತ ಇ ಒ ಇನ್ನು ನಗರಸಭೆಯವರು ಮೂರು ಜನ ಕೂಡ ಹೇಳಿದ್ರೆ ಸಾಕು, ಸರ್ ಬರ್ತೀವಿ ನೋಡ್ತೀವಿ ಅಷ್ಟೇ. ಆರು ತಿಂಗಳಿಂದ ಬಂದೇ ಇಲ್ಲ. ಇದು ಈ ಇಲ್ಲಿ ಸ್ಟ್ರೈಟ್ ರಸ್ತೆ ಐತೆ, ಈ ಮನೆ ಪಕ್ಕದಲ್ಲಿನೇ ರಸ್ತೆ ಐತೆ. ನಿಮಗೆ ನಾನು ಈ ಏರಿಯಾ ಈ ಟಿ ಬಿ ಸರ್ಕಲಲ್ಲಿ ರೋಜಿಪುರ ಸರ್ವೆ ನಂಬರ್ ಇಪ್ಪತ್ತ್ಮೂರರಲ್ಲಿ ಲೇಔಟ್ ಮಾಡಿರೋದು. ಲೇಔಟು ಅಲ್ಲಿ ಇದು ರಸ್ತೆ ಐತೆ, ನಾನು ತೋರಿಸ್ತೀನಿ ನಿಮಗೆ ನೋಡ್ರಿ. ಆಮೇಲೆ ಇದು ನಕಾಶಿ ರಸ್ತೆ ಐತಲ್ಲ, ಇದು ಮಲ್ಲಾತಲ್ಲಿಗೆ ಹೋಗೋ ನಕಾಶಿ ರಸ್ತೆ. ಇವಾಗ ಏನು ಈ ಕಂಬ ಐತೆ, ಕಂಬದ ಪಕ್ಕದಲ್ಲಿ ಇದು ಪೂರ್ತಿ ನಕಾಶಿ ರಸ್ತೆ ಐತೆ. ಈ ಇಲ್ಲಿ ಸ್ಟ್ರೈಟ್ ರಸ್ತೆ ಐತೆ, ಈ ಮನೆ ಪಕ್ಕದಲ್ಲಿನೇ ರಸ್ತೆ ಐತೆ. ನಿಮಗೆ ನಾನು ಈ ಏರಿಯಾ ಈ ಟಿ ಬಿ ಸರ್ಕಲಲ್ಲಿ ರೋಜಿಪುರ ಸರ್ವೆ ನಂಬರ್ ಇಪ್ಪತ್ತ್ಮೂರರಲ್ಲಿ ಲೇಔಟ್ ಮಾಡಿರೋದು. ಲೇಔಟು ಅಲ್ಲಿ ಇದು ರಸ್ತೆ ಐತೆ, ನಾನು ತೋರಿಸ್ತೀನಿ ನಿಮಗೆ ನೋಡ್ರಿ. ಆಮೇಲೆ ಇದು ನಕಾಶಿ ರಸ್ತೆ ಐತಲ್ಲ, ಇದು ಮಲ್ಲಾತಲ್ಲಿಗೆ ಹೋಗೋ ನಕಾಶಿ ರಸ್ತೆ. ಇವಾಗ ಏನು ಈ ಕಂಬ ಐತೆ, ಕಂಬದ ಪಕ್ಕದಲ್ಲಿ ಇದು ಪೂರ್ತಿ ನಕಾಶಿ ರಸ್ತೆ ಐತೆ. ಆ್ಯಕ್ಚುಲಿ ರಿಯಲ್ ಆಗಿ ಹೇಳ್ಬೇಕಾದರೆ ಇದು ನಿಜ್ಗಲ್ ಲೇಔಟ್ ಮಾಡೋವಾಗ ನಿಜ್ಗಲ್ ಓನರು ನೋಡ್ರಿ, ನಕಾಶಿ ರಸ್ತೆ ಈ ಮರ ಐತಲ್ಲ, ಮರ ಪಕ್ಕದಲ್ಲಿ ನಕಾಶಿ ರಸ್ತೆ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಪೂರ್ತಿ ಇದು ಪೂರ್ತಿ ಇಲ್ಲಿಂದ ಆ ಮರದವರೆಗೂ ಮರ ಹಾಕಿಲ್ಲ. ಯಾತಕ್ಕಂದ್ರೆ ಇದು ನಕಾಶಿ ರಸ್ತೆ ಬರುತ್ತೆ, ಪ್ಲಸ್ಸು ರೋಜಿಪುರ ಸರ್ವೆ ನಂಬರ್ ಜಾಗ ನಮಗೆ ಬೇಡ ಅಂತೇಳಿ ಅವರು ಇದು ಮಾಡಿರ್ತಕ್ಕಂಥದ್ದು. ಈಗ ಅದೇ ಓನರು ಮಾರಾಟಕ್ಕಿಟ್ಟು ಮಾರಾಟ ಮಾಡಬೇಕು ಅಂತ ನಕಾಶಿ ರಸ್ತೆಯನ್ನು ಮೂರು ಸೈಟ್ ಮಾಡಿ ಮಾರಾಟ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರ ಬಗ್ಗೆ ನಾನು ಪಂಚಾಯಿತಿಯಲ್ಲಿ ಮತ್ತು ಇ ಒ ಮುನ್ರಾಜ್ ಅವರು, ತಾಲೂಕು ಪಂಚಾಯತಿ ಇ ಒ ಮುನ್ರಾಜ್ ಅವರು, ಪಂಚಾಯತಿ ಪಿ ಡಿ ಒ ವೀಣಾ ಅವರು ಗಮನಕ್ಕೆ ತಂದಿದ್ದೀನಿ. ಆಯಿತು ಸರ್, ನೋಡ್ತೀವಿ ಸರ್, ಬರ್ತೀವಿ ಸರ್ ಅಂತಾರೆ. ಇಲ್ಲಿ ಈ ಅಶೋಕ್ ನಿಲ್ಗಲ್ಲು ಮಾಡಿರ್ತಕ್ಕಂಥ ಈ ನಿಲ್ಗಲ್ ಲೇಔಟಲ್ಲಿ ನಿವೇಶನ ಸಂಖ್ಯೆ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಈ ಮೂರು ಕೂಡ ನಕಾಶಿ ರಸ್ತೆಯಲ್ಲಿರ್ತಕ್ಕಂಥ ನಿವೇಶನಗಳು. ಯಾರೂ ಕೂಡ ನೀವು ಯಾರು ಖರೀದಿ ಮಾಡಬೇಕು ಅನ್ಕೊಂಡಿದ್ದೀರೋ ಈ ಫೆನ್ಸಿಂಗ್ ಹಾಕಿರೋ ಜಾಗವನ್ನು ನೀವೇ ಸ್ಪಷ್ಟವಾಗಿ ದಿಶಾಂಕ ಆಪ್ ಹಾಕ್ರಿ. ದಿಶಾಂಕು ಯಾರೋ ಮಾಡಿರೋದಲ್ಲ, ಸರ್ಕಾರ ಬಿಟ್ಟಿರ್ತಕ್ಕಂಥ ಆಪು. ಆ ಸರ್ಕಾರ ತಪ್ಪು ಮಾಡೈತೆ ಅಂತಂದರೆ ಅಧಿಕಾರಿಗಳು ತಪ್ಪು ಮಾಡೋರು, ಎಲ್ಲರೂ ತಪ್ಪು ಮಾಡೋರು ಅಂತಾನೆ. ಇದು ಈ ಇದು ಯಾವುದು ಈ ಫೆನ್ಸಿಂಗ್ ಹಾಕಿರೋ ಜಾಗ ದಕ್ಷಿಣ ಭಾಗಕ್ಕೆ ನಲವತ್ತಡಿ ರಸ್ತೆ, ಉಳಿದಿದ್ದು ಪಾರ್ಕು. ಆ ಪಾರ್ಕು ಜಾಗ ಬಿಟ್ಟಿರೋದೇ ನಕಾಶೆ ರಸ್ತೆ. ಇದೆಲ್ಲ ಹಿಂಗೆ ಹೋಗುತ್ತೆ, ನಕಾಶೆ ರಸ್ತೆ ಹೋಗುತ್ತೆ. ಆ ಮನೆ ಪಕ್ಕ, ಆಗ ಪಾಳು ಬಿದ್ದಿರೋ ಮನೆ ಪಕ್ಕದಲ್ಲಿ ನಕಾಶೆ ರಸ್ತೆ ಐತೆ. ಸುಮಾರು ನಲವತ್ತಡಿ ನಕಾಶೆ ರಸ್ತೆಯನ್ನು ಮುಚ್ಚಿಬಿಟ್ಟು, ಇತ್ತ ಲೇಔಟು ರಸ್ತೆಯನ್ನು ಮುಚ್ಚಿಬಿಟ್ಟು ಇದನ್ನು ಮಾರಾಟ ಮಾಡಲು ಹೊರಟಿದ್ದಾರೆ.
ವಸೂಲಿ ಆಗಿಲ್ಲ, ಕಂದಾಯ ವಸೂಲಿ ಆಗಿಲ್ಲ ಅಂತ ಬಿಲ್ ಕಲೆಕ್ಟ್ರಿಗೆ ನೋಟಿಸ್ ಕೊಡ್ತಾರಲ್ಲ, ಪಂಚಾಯತಿ ಪಿ ಡಿ ಒ ಸೆಕ್ರೆಟ್ರಿ ಇವರೆಲ್ಲ ಏನು ಮಾಡ್ತಾರೆ? ಪಂಚಾಯತಿ ಕುತ್ಕೊಂಡು ಇನ್ನು ಬೆಳಗ್ಗೆ ಇದ್ರೆ ಆ ಊರಿಗೆ ಹೋಗೋದು, ಈ ಊರಿಗೆ ಹೋಗೋದು, ಖಾತೆಗಳು ಹಿಡ್ಕೊಂಬರೋದು, ಕಳ್ತನದ ಖಾತೆಗಳು ಮಾಡೋದು. ಆ ಕೆಲಸ ಮಾಡಿದ್ರೆ ಪಂಚಾಯತಿ ಒಳಗೆ ಕಂದಾಯ ವಸೂಲಿ ಹೆಂಗಾತದೆ?
ಮೆಂಬರ್ಗಳೇ ಮಾಡ್ರಿ,
ಹಾಂ, ಮೆಂಬರ್ಗಳು ಹೆಂಗೆ ಸರ್? ಮೆಂಬರ್ಗಳು ನಮ್ಮ ಮನೆ ತಗ ಬರ್ತಾರೆ ಸರ್?
ಮೆಂಬರ್ಗಳೇ ವಸೂಲಿ ಮಾಡ್ರಿ. ಯಾವ ಯಾವ ಊರದ್ದು
ಮೆಂಬರ್ಗಳು ಮಾಡೋಕ್ಕಾಗ್ತದೇನು ಸರ್ ಕಂದಾಯ ವಸೂಲಿ?
ಮಾಡ್ಬೋದು ಮಾಡ್ಬೋದು
ಹಾಂ, ಅದು ಮೇಲಿನ ಅಧಿಕಾರಿಗಳು ಕ್ರಮ ತಗೊಬೇಕು.
ಆ ಯಾವ ಊರ್ದು ಮೆಂಬರ್ಗಳೇ.
ಮೇಲಿನ ಅಧಿಕಾರಿಗಳು ಏನು ಕ್ರಮ ತಗೊಂತಾರೆ? ಒಬ್ಬ ಬಿಲ್ ಕಲೆಕ್ಟ್ರು ಒಂದು ಊರಿಗೆ ಹೋದ್ರೆ ಏನು ಕಟ್ತಾರೆ? ಹೋಗ್ಬೇಕು ಅವ್ರ ಜೊತೆಗೆ ಅಧಿಕಾರಿಗಳು ಹೋಗ್ಬೇಕು.
ಡಿ ಡಬ್ಲ್ಯೂ ಅದೆಲ್ಲ ಮಾಡಿದ್ರು.
ಹಾಂ, ಇವಾಗ ಖಾತೆಗಳು ಯಾವ ದೊಡ್ಡ ದೊಡ್ಡ ಲೇಔಟ್ಗಳು ಮಾಡ್ತಾರೆ, ಒಳಗೊಳಗೇನೆ ಅಡ್ಜಸ್ಟ್ಮೆಂಟು, ಎಲ್ಲ ಅಧಿಕಾರಿಗಳು ಅಡ್ಜಸ್ಟ್ಮೆಂಟ್, ರಾಜಕೀಯ ದುಡ್ಡಿಗೆ ಮಾತ್ರ. ಹಾಂ, ಅವಕ್ಕೆ ಟ್ಯಾಕ್ಸು ಸರ್ಕಾರದಿಂದ ಪಂಚಾಯತಿಗೆ ಟ್ಯಾಕ್ಸ್ ಹಾಕಿದ್ರಲ್ಲ, ಪಂಚಾಯತಿ ಉದ್ಧಾರ ಆಗುತ್ತೆ.
ನಾನು ನಿಂತಿರೋ ಜಾಗ ಮುತ್ಸಂದ್ರ ಸರ್ವೆ ನಂಬರ್ ಒಂಬತ್ತು, ಒಂಬತ್ತರಿಂದ ಲಿಂಕ್ ರಸ್ತೆ, ರೋಜಿಪುರ ಸರ್ವೆ ನಂಬರು ಇಪ್ಪತ್ತ್ಮೂರದ್ದು ಲೇಔಟ್ ನಕ್ಷ ಲೇಔಟ್ ರಸ್ತೆ. ಈ ಲೇಔಟ್ ಇದೇ ರಸ್ತೆಯನ್ನು ಹಿಂಗೆ ತಿರುಗಿಸಿದ್ದಾರೆ. ಅಲ್ಲಿ ಲೇಡೀಸ್ ಬರ್ತಾವ್ರಲ್ಲ, ಅದು ಸ್ಟ್ರೈಟ್ ರಸ್ತೆ ಐತೆ. ಬರೀ ಕೇವಲ ಮೂವತ್ತಡಿ ಜಾಗವನ್ನು ನಮ್ಮದು ಅಂತ ಬಂದಿದ್ದಾರೆ. ಮ ಇದು ಈ ಲೇಔಟು ಜಿನೈನ್ ಲೇಔಟ್ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅಂದರೆ ಜಿನೈನ್ ಅಂತಂದರೆ ಅಧಿಕೃತ ಲೇಔಟ್ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ದೊಡ್ಡಬಳ್ಳಾಪುರಕ್ಕೆ ಟಿ ಬಿ ಸರ್ಕಲ್ ಮೊದಲನೇ ಲೇಔಟು ರೋಜಿಪುರ ಸರ್ವೆ ನಂಬರ್ ಇಪ್ಪತ್ತ್ಮೂರದ್ದು. ಇದು ಈ ಈ ಮಧ್ಯದಲ್ಲಿರ್ತಕ್ಕಂಥದ್ದು ಈ ಜಾಗ ಕೂಡ ರೋಜಿಪುರ ಸರ್ವೆದೆ. ಅಲ್ಲಿ ಜನ ಹೋಗ್ತಾ ಇದ್ದಾರಲ್ಲ, ಅದು ಮಲ್ಲಾತಲ್ಲಿ. ಈ ಮಧ್ಯದ್ದು ಮಧ್ಯದ್ದು ರೋಜಿಪುರ, ಇತ್ತ ಕಡೆ ಈ ಜಾಗ ಮಲ್ಲಾತ ಮುತ್ಸಂದ್ರ, ಹತ್ತು ಕಡೆದು ಮಲ್ಲಾತಲ್ಲಿ. ಈ ಮಧ್ಯದಲ್ಲಿ ಇದು ರೋಜಿಪುರ ಜಾಗ ತಗೊಂಡೋಗಿ ಕಂಟಿನಕುಂಟೆ ಗ್ರಾಮ ಪಂಚಾಯತಿಯಲ್ಲಿ ಮೂರು ಸೈಟನ್ನು ಖಾತೆ ಮಾಡಿದ್ದಾರೆ. ಈ ಖಾತೆನೂ ಮಾಡವ್ರೆ. ಈ ಈ ಖಾತೆ ಮಾಡಿರೋದು ಹಳೇ ರೆಜುಲೇಷನ್ನು ಪಾಸ್ ಮಾಡಿದ್ದಂಗೆ ಹಾಕಿ ಇತ್ತೀಚೆಗೆ ಒಂದು ಎರಡು ವರ್ಷದ ಒಳಗಡೆ ಇದನ್ನು ಖಾತೆ ಮಾಡಿದ್ದಾರೆ. ರೆಜುಲೇಷನ್ ಕಾಪಿ ಹಳೇದು, ಸುಮಾರು ಒಂದು ಹದಿನೈದು ವರ್ಷಗಳ ಹಿಂದೆ ರೆಜುಲೇಷನ್ ಕಾಪಿ ನಂಬರ್ ತೋರಿಸ್ಬಿಟ್ಟು ಈ ಮೂರು ಖಾತೆ ನಕಾಶೆ ರಸ್ತೆಯಲ್ಲಿ ಬರುವ ಇವನ್ನು ಮೂರನ್ನು ಖಾತೆ ಮಾಡಿದ್ದಾರೆ. ಎಷ್ಟು ಕೊಟ್ಟರೆ ಈ ಖಾತೆ ಮಾಡ್ತಾರೆ ಇಲ್ಲಿ?
ಇಲ್ಲಿ ಎಷ್ಟು ಒಂದು ಹದಿನೈದರಿಂದ ಇಪ್ಪತ್ತು ಕೊಟ್ಟರೆ ಮಾಡ್ತಾರೆ ಒಂದು ಒಂದು ಖಾತೆಗೆ.
ಒಂದು ಹದಿನೈದು ಸಾವಿರ. ಹಾಂ
ಯಾರು ಬಡವರು ಯಾರು ಇಟ್ಕೊಂಡಿರ್ತಾರೆ ಹದಿನೈದು ಇಪ್ಪತ್ತು ಸಾವಿರ?
ಹಾಂ
ಹಾಂ, ಇಬ್ಬರು ಇಬ್ಬರು ಡಯಾಂಗಲ್ ಕೊಡಬೇಕು ಅಂತಾರೆ. ಇಬ್ಬರು ಡಯಾಂಗಲ್ಗೆ ಎಲ್ಲಿ ತಂದು ಕೊಡೋದು? ಡಯಾಂಗಲ್ಲು ಎಲ್ಲಿ ತಂದು ಕೊಡೋದು ದುಡ್ಡು?
ಹ್ಞೂ
ಯಾರು ಕೊಡ್ತಾರೆ? ಬಡವ್ರು ಕೂಲಿ ಮಾಡೋರು ಏನೋ ಅವ್ರಿಗೇನೋ ಕಂದಾಯ ಗಿಂದಾಯ ಕಟ್ಕೊಂಡು ನೀರ ಪಾರ ಬಿಡೋದು ಕಂದಾಯ ಗಿಂದಾಯ ಕಟ್ತಾರೆ.
ಹ್ಞೂ ಗ್ರಾಮ ಠಾಣೆ ಖಾತೆನಾ ಇದು ಸರ್ವೆ ನಂಬರ್?
ಗ್ರಾಮ ಠಾಣೆ ಈ ಕಾಸೆ.
ಹ್ಞೂ
ಗ್ರಾಮ ಠಾಣಕ್ಕೆ ಏನು ದುಡ್ಡು ಕೊಡಬೇಕಾ? ಗ್ರಾಮ ಠಾಣೆ ಏನನ್ನು ಕೊಂಡ್ಕೊಬೇಕಾ? ಏನೂ ಇಲ್ಲ. ಯಾಕೆ ಮಾಡಬಾರ್ದು? ಮಾಡೋಕ್ಕಾಗಲ್ಲ ಅಂದಮೇಲೆ ಎಂಡರ್ಸ್ಮೆಂಟ್ ಕೊಡು, ನಮ್ಮ ಆಗಿಲ್ಲ ಬೇಡ ಬಿಸಾಕ್ತೀವಿ ಫೈಲು. ಹಾಂ, ಏನಕ್ಕೆ ಮಾಡ್ಕೊಬೇಕು ನಾಲ್ಕೈದು ತಿಂಗಳು ಫೈಲ್ಗಳು ನೀವು?
ಹ್ಞೂ ಹ್ಞೂ
ಒಬ್ರ ಮೇಲೆ ಏನು ಕಾಸು ಕೋ ಕಾಸ್ಗ ಡಿಮ್ಯಾಂಡ್ಗ ಕಾಸು ಎಲ್ಲಿ ತಂದು ಕೊಡೋದು ಹೇಳು? ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಎಲ್ಲಿ ತರ್ತಾರೆ?
ಇವಾಗ ಯಾವಾಗನ್ನ ಕಾಸು ಕೊಟ್ಟಿದ್ದೀರಾ ಪಿ ಡಿ ಒಕ್ಕಾಗಲಿ ಇ ಒಕ್ಕಾಗಲಿ?
ಕಾಸು ಕೊಟ್ಟಿದ್ದೀವಿ, ಕ ಇನ್ನೂ ಪೈಲೆ ಮೂವ್ ಆಗಿಲ್ಲ, ಕಾಸು ಕೊಡೋದು ಎಲ್ಲಿ? ಪೈಲೆ ಅಲ್ಲೇ ಇಕ್ಕೊಂಡು ಪೆಂಡಿಂಗ್ ಇಟ್ಕೊಂಡು ಕೂತ್ರೆ ಎಲ್ಲಿ ತಂದು ಕೊಡೋಣ ಕಾಸು?
ಹಾಂ
ಹಾಂ, ಕೆಲಸ ಮಾಡಿದ್ದೇ ಇಲ್ಲ, ಕಾಸೆಲ್ಲಪ್ಪ ಕೊಡೋದು?
ಹ್ಞೂ
ಯಾರು ತಗೋಯ್ತಪ್ಪ? ಪಂಚ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗೇನೆ ನೀವು ಈ ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಬಡವರು ಬಗ್ಗರಿಗೆ ನೀವು ಎಷ್ಟು ಸುಲಿಗೆ ಮಾಡ್ಬೋದು? ಹಾಂ.
ಹ್ಞೂ ಇವರು ಗ್ರಾಮ ಪಂಚಾಯತಿಯ ಸದಸ್ಯರು ನಾಗರಾಜ್ ಅಂತೇಳಿ ತೊಗರಿಘಟ್ಟದವರು. ಇವರು ಈ ಖಾತೆ ಕೊಟ್ಟವರಂತೆ. ಕಂಟಿನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಖಾತೆ ಕೊಟ್ಟವರು. ಈ ಖಾತೆ ಇನ್ನೂ ಮಾಡಿಲ್ಲ. ಸುಮಾರು ನಾಲ್ಕು ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ. ಫೈಲ್ ಎಲ್ಲೈತೆ ಏನು ಅನ್ನೋದು ಗೊತ್ತಿಲ್ಲ ನನಗೆ. ಅವ್ರಿಗೆ ಗೊತ್ತು ಎಲ್ಲಿ ಫೈಲ್ ಐತೆ, ಯಾಕೆ ಮೂವ್ ಆಗಿಲ್ಲ ಅನ್ನೋದನ್ನು ಗೊತ್ತು. ಆದರೂ ಕೂಡ ಇವತ್ತು ಅವರು ನೇರವಾಗಿ ಬಂದು ತನ್ನ ಪಾಪ ಅನ್ಯಾಯವನ್ನು ತೋಡ್ಕೊಂಡಿದ್ದಾರೆ.